Rakshit Shetty Kannada ಚಿತ್ರರಂಗದ ಸಿಂಪಲ್ ಸ್ಟಾರ್. ಉಳಿದವರು ಕಂಡಂತೆ ರಿಚ್ಚಿ, ಕಿರಿಕ್ ಪಾರ್ಟಿ ಕರ್ಣ, ತ್ರಿಬಲ್ ಸೆವೆನ್ ಚಾರ್ಲಿಯ ಧರ್ಮ, ಸಪ್ತಸಾಗರದಾಚೆಯ ಮನು. ಸಿನಿಮಾ ಯಾವುದೇ ಆಗಿರ್ಲಿ, ಪಾತ್ರ ಯಾವುದೇ ಆಗಿರ್ಲಿ, ರಕ್ಷಿತ್ ಆ ಪಾತ್ರವನ್ನ ಜೀವಿಸಿ ಬಿಡ್ತಾರೆ. ಹಾಗಾಗಿ ಪಾತ್ರಗಳು ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದು ಬಿಡುತ್ತೆ. ಶೆಟ್ರ ಬಗ್ಗೆ ಇಷ್ಟೆಲ್ಲ ಹೇಳ್ತಿರೋದಕ್ಕೂ ಕಾರಣ ಇದೆ. ಹೌದು, ಇವತ್ತು ರಕ್ಷಿತ್ ಶೆಟ್ಟಿ ನಲವತ್ತೊಂದನೇ ವಸಂತಕ್ಕೆ ಕಾಲಿಟ್ಟಿದ್ದು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಇಂಜಿನಿಯರ್ ಪದವೀಧರರಾಗಿದ್ದ ರಕ್ಷಿತ್ ಆಯ್ಕೆ ಮಾಡಿಕೊಂಡಿದ್ದು ಸಿನಿಮಾ ಬದುಕು. ಆದರೆ ಶೆಟ್ಟರ ಸಿನಿ ಪಯಣ ಶುರುವಾಗಿದ್ದೇ ಸೋಲಿನಿಂದ. ಸತತ ಸೋಲು ರಕ್ಷಿತ್ ಕಂಗೆಡುವಂತೆ ಮಾಡಿತ್ತು. ಅದರಲ್ಲೂ ತುಘಲಕ್ ಸಿನಿಮಾ ನಂತರ ಇಡೀ ಇಂಡಸ್ಟ್ರಿ ರಕ್ಷಿತ್ರನ್ನ ಐರನ್ ಲೆಗ್ ಅಂತ ಕರೆದಿತ್ತು. ಈ ಎಲ್ಲ ಬೆಳವಣಿಗೆಗಳಿಂದ ನೊಂದಿದ್ದ ರಕ್ಷಿತ್ ಸಿನಿಮಾ ನಮಗಲ್ಲ ಅಂದ್ಕೊಂಡಿದ್ರು. ಆದ್ರೆ ಸಿಂಪಲ್ ಆಗಿ ಒಂದ್ ಲವ್ ಸ್ಟೋರಿ ಯಶಸ್ಸು ರಕ್ಷಿತ್ಗೆ ಇಂಡಸ್ಟ್ರಿಯಲ್ಲಿ ಮತ್ತೆ ಹೋಪ್ ತಂದುಕೊಟ್ಟಿತ್ತು. ಅಲ್ಲಿಂದ ಇಲ್ಲಿವರೆಗೂ ರಕ್ಷಿತ್ ಹಿಂದಿರುಗಿ ನೋಡಿಲ್ಲ. ಸಿನಿಮಾದಿಂದ ಸಿನಿಮಾಗೆ ತಮ್ಮನ್ನ ತಾವು ಪರಿಪಕ್ವಗೊಳಿಸಿಕೊಳ್ಳುತ್ತಾ ಸಿನಿ ಇಂಡಸ್ಟ್ರಿಯಲ್ಲಿ ಇವತ್ತು ಸಿಂಪಲ್ ಸ್ಟಾರ್ ಆಗಿ ಗಟ್ಟಿಯಾಗಿ ನೆಲೆಯೂರಿದ್ದಾರೆ. ತಮ್ಮ ಕೆರಿಯರ್ನಲ್ಲಿ ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡುತ್ತಿರುವ ರಕ್ಷಿತ್ ನಟನೆ ಅಷ್ಟೇ ಅಲ್ಲದೆ ನಿರ್ದೇಶನ ಮತ್ತು ನಿರ್ಮಾಣದಲ್ಲೂ ಸೈ ಎನ್ನಿಸಿಕೊಂಡಿದ್ದಾರೆ. ತಮ್ಮ ಸಿನಿಮಾ ಅಷ್ಟೇ ಅಲ್ಲದೆ ಪರಂವಃ ಸ್ಟುಡಿಯೋಸ್ ಮೂಲಕ ಹೊಸ ಪ್ರತಿಭೆಗಳಿಗೂ ಬಂಡವಾಳ ಹೂಡುತ್ತಿದ್ದಾರೆ. ಈ ಮೂಲಕ ಇಡೀ ಇಂಡಸ್ಟ್ರಿ ಬೆಳವಣಿಗೆಯಲ್ಲೂ ಪ್ರಧಾನ ಪಾತ್ರ ವಹಿಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ತ್ರಿಬಲ್ ಸೆವೆನ್ ಚಾರ್ಲಿ ಸಿನಿಮಾ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರು ಮಾಡಿದ್ದ ರಕ್ಷಿತ್ ಇದೀಗ ತಮ್ಮ ಬರ್ತ್ಡೇ ಪ್ರಯುಕ್ತ ವೆಬ್ ಸೀರೀಸ್ ಲಾಂಚ್ ಮಾಡೋ ಸುಳಿವು ನೀಡಿದ್ದಾರೆ. ಒಟ್ಟಾರೆ ರಕ್ಷಿತ್ ಸಿನಿ ಕೆರಿಯರ್ ಗ್ರಾಫ್ ಹೀಗೆ ಇರಲಿ, ಇನ್ನಷ್ಟು ವಿಭಿನ್ನ ಪಾತ್ರಗಳ ಮೂಲಕ ರಕ್ಷಿತ್ ಶೆಟ್ಟಿ ಜನರ ಮುಂದೆ ಬರಲಿ. ಸಿಂಪಲ್ ಆಗಿರೋ ಸಿಂಪಲ್ ಸ್ಟಾರ್ಗೆ ನಮ್ ಕಡೆಯಿಂದಲೂ happy birthday. Entertainment bureau, Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.